ಇಂಡಿಯಾ ಸ್ವೀಟ್ ಹೌಸ್ ತನ್ನ 26ನೇ ಮಳಿಗೆಯನ್ನ ಮೈಸೂರಿನಲ್ಲಿ ಆರಂಭಿಸಿದೆ. ಹೌದು, ಮಿಠಾಯಿ ಉದ್ಯಮದಲ್ಲಿ ಹೆಸರಾಂತ ಹೆಸರಾದ ಇಂಡಿಯಾ ಸ್ವೀಟ್ ಹೌಸ್ ಮೇ 3ರಂದು ವೈಬ್ರೆಂಟ್ ನಗರವಾದ ಮೈಸೂರಿನಲ್ಲಿ ತನ್ನ 26ನೇ ಮಳಿಗೆಯನ್ನ ಅದ್ದೂರಿಯಾಗಿ ತೆರೆಯುವುದಾಗಿ ಹೆಮ್ಮೆಯಿಂದ ಘೋಷಿಸಿತು. ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿಯ ಹೃದಯ ಭಾಗದಲ್ಲಿ ನೆಲೆಗೊಂಡಿರುವಂತಹ ಈ ಹೊಸ ಮಳಿಗೆಯು ಸಾಂಪ್ರದಾಯಿಕ ಭಾರತೀಯ ಸಿಹಿ ತಿಂಡಿಗಳು ಮತ್ತು ತಿಂಡಿಗಳ ರುಚಿಕರವಾದ ಶ್ರೇಣಿಯೊಂದಿಗೆ ನಿವಾಸಿಗಳು ಮತ್ತು ಸಂದರ್ಶಕರನ್ನ ಸಮಾನವಾಗಿ ಆನಂದಿಸಲು ಭರವಸೆ ನೀಡ್ತಾ ಇದೆ. ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯವನ್ನ ಗಣ್ಯರಾದ ಸುತ್ತೂರು ಮಠದ ಸ್ವಾಮೀಜಿ, ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ, ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠ, ಸುತ್ತೂರು ಶ್ರೀ ಕ್ಷೇತ್ರದ ಸಿನಿ ಕಲಾವಿದರಾದ ಸಿಹಿ ಕಹಿ ಚಂದ್ರು, ಇನ್ನು ಅನೇಕರು ಉಪಸ್ಥಿತರಿದ್ದರು. ಸಾಂಸ್ಕೃತಿಕ ಪರಂಪರೆಯನ್ನ ಸಂರಕ್ಷಿಸುವ ಮತ್ತು ಆಚರಿಸುವ ಇಂಡಿಯಾ ಸ್ವೀಟ್ ಹೌಸ್ನ ಬದ್ಧತೆಯು ಮೈಸೂರಿನಲ್ಲಿ ಪ್ರಮುಖ ಮಳಿಗೆಯನ್ನ ಪ್ರಾರಂಭಿಸುವ ನಿರ್ಧಾರದೊಂದಿಗೆ ಆಳವಾಗಿ ಅನುಸರಿಸುತ್ತಿದೆ. ಬಿಡುಗಡೆಯ ಕುರಿತು ಪ್ರತಿಕ್ರಿಯೆ ನೀಡಿದ ಇಂಡಿಯಾ ಸ್ವೀಟ್ ಹೌಸ್ ಸಂಸ್ಥಾಪಕರಾದ ಶ್ವೇತಾ ಮತ್ತು ವಿಶ್ವನಾಥ್, ಮೈಸೂರಿಗೆ ನಮ್ಮ ವಿಸ್ತರಣೆಯು ಅತ್ಯುತ್ತಮ ಭಾರತೀಯ ಸಿಹಿ ತಿಂಡಿಗಳನ್ನ ದೇಶದ ಮೂಲೆ ಮೂಲೆಗೆ ತರುವ ನಮ್ಮ ಸಮರ್ಪಣೆಯನ್ನ ಪ್ರತಿಬಿಂಬಿಸುತ್ತೆ ಎಂದರು. ಒಟ್ಟಾರೆ ಸಾಂಪ್ರದಾಯಿಕ ಸಿಹಿ ತಿಂಡಿಗಳು ಮತ್ತು ಖಾರಗಳ ಭಾರತದ ಶ್ರೀಮಂತ ವಸ್ತ್ರವನ್ನ ಅನ್ವೇಷಿಸಲು ಮತ್ತು ಜೀವಂತವಾಗಿ ತರಲು ಪ್ರೇರೇಪಿಸಲ್ಪಟ್ಟ ಇಂಡಿಯಾ ಸ್ವೀಟ್ ಹೌಸ್ ಪ್ರಯಾಣವು 20 ಎಕರೆ ಜಮೀನಿನ ಕರ್ಮ ಫಾರ್ಮ್ ಹೌಸ್ನಲ್ಲಿ ಪ್ರಾರಂಭವಾಯಿತು.
ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ನಮಗೆ ಇವತ್ತು. ಇಂಡಿಯಾ ಸ್ವೀಟ್ ಹೌಸ್ನ ಉದ್ಘಾಟನೆ ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತ. ಇಂಡಿಯಾ ಸ್ವೀಟ್ ಹೌಸು ಬೆಂಗಳೂರಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿ, ಈಗ ಬೆಂಗಳೂರಿಂದ ಹೊರಗಡೆ ಬೇರೆ ಬೇರೆ ಊರುಗಳಲ್ಲೂ ಕೂಡ ಶಾಖೆಗಳನ್ನು ಶುರು ಮಾಡಿದ್ದಾರೆ. ಉದಾಹರಣೆಗೆ ತುಮಕೂರಲ್ಲಿದೆ, ಹಾಗೆ ಚನ್ನಪಟ್ಟಣದಲ್ಲಿದೆ, ಶಿವಮೊಗ್ಗದಲ್ಲಿದೆ. ಈಗ ಮೈಸೂರಿಗೆ ಪ್ರಪ್ರಥಮವಾಗಿ ಒಂದು ಶಾಖೆ ಉದ್ಘಾಟನೆ ಆಯಿತು. ಇವತ್ತು ಗುರುಗಳು ಬಂದು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಸಂತೋಷದ ಸುದ್ದಿಯನ್ನು ಹಂಚ್ಕೊಳ್ಳೋಕ್ಕೋಸ್ಕರ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು. ಮೇಯ್ನ್ ಪ್ರಮೋಟರ್ಸ್ ನನ್ನ ಜೊತೆ ಕೂತಿದ್ದಾರೆ, ವಿಶ್ವನಾಥ್ ಅವರು, ಶ್ವೇತಾ ಅವರು, ರಾಜೇಶ್ ಅವರು ಮತ್ತು ರಾಜು ಸರು. ಇವರೆಲ್ಲ ದೊಡ್ಡ ಕನಸನ್ನು ಕಟ್ಕೊಂಡು ಈ ಒಂದು ಸಂಸ್ಥೆನ ಶುರು ಮಾಡಿದ್ರು. ಇವ್ರದ್ದೇ ಆದಂಥ ಒಂದು ಡೈರಿ ಫಾರಮ್ ಇದೆ, ಕರ್ಮ ಡೈರಿ ಫಾರಮ್ ಅಂತ ನೆಲಮಂಗಲದಲ್ಲಿ. ಸುಮಾರು 150ಕ್ಕೂ ಹೆಚ್ಚು ಹಸುಗಳನ್ನು ಸಾಕಿದ್ದಾರೆ. ಅಲ್ಲಿಂದ ಬರುವ ಹಾಲನ್ನೇ, ಉತ್ಪತ್ತಿಯಾಗುವ ಹಾಲನ್ನೇ ಬಳಸಿ ಇಲ್ಲಿ ಸಿಹಿ ತಿಂಡಿಗಳನ್ನು ಮಾಡೋದು, ಹಾಲು ಅದರಿಂದಾನೇ ತುಪ್ಪ, ಅದರಿಂದಾನೇ ಕೋವಾ ಎಲ್ಲ ಮಾಡಿ ಅದರ ಸ್ವೀಟ್ಗಳನ್ನು ಮಾಡೋದು. ಹಾಗಾಗಿ Quality of the sweets 100% control ಆಗುತ್ತೆ. ಯಾಕಂದರೆ ಬೇರೆ ಬೇರೆ ಕಡೆಯಿಂದ ಹಾಲನ್ನು ಪ್ರೊಕ್ಯೂರ್ ಮಾಡ್ತಾಯಿದ್ರೆ ಅಥವಾ ತುಪ್ಪ ಪ್ರೊಕ್ಯೂರ್ ಮಾಡ್ತಾಯಿದ್ರೆ ಟೇಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ. ನಮ್ಮದೇ ಹಾಲಿದ್ದಾಗ ಅದೇ ಒಂದೇ ಟೇಸ್ಟನ್ನು ನಾವು ಕೊಡ್ಬೋದು ಅನ್ನೋ ಉದ್ದೇಶವಾಗಿ ಅದನ್ನು ಪೂರ್ಣಗೊಳಿಸ್ಬೇಕು ಅಂತ ಹೇಳಿ ನಮ್ಮದೇ ಹಾಲನ್ನು ಬಳಸಿ ಇಲ್ಲೆಲ್ಲ ಸಿಹಿ ತಿಂಡಿಗಳನ್ನು ಮಾಡ್ತಾರೆ. ಇಂಡಿಯಾ ಸ್ವೀಟ್ ಹೌಸ್ ಹೆಸರೇ ಹೇಳೋ ಹಾಗೆ ಭಾರತದ ಸಿಹಿ ಮಳಿಗೆ. ಓಕೆ, ಸೊ ಹಾಗಾಗಿ ಇಲ್ಲಿ ಭಾರತದ ಎಲ್ಲ ಪ್ರಾಂತ್ಯದಲ್ಲಿ ಹೆಸರು ಮಾಡಿರ್ತಕ್ಕಂಥ ಸಿಹಿ ತಿಂಡಿಗಳನ್ನು ಇಲ್ಲಿ ನಮ್ಮ ಕರ್ನಾಟಕದ ಜನರಿಗೆ ಪರಿಚಯ ಮಾಡಬೇಕು, ಅವರು ಅದರ ಆನಂದವನ್ನು ಅನುಭವಿಸ್ಬೇಕು ಅನ್ನೋದಕ್ಕೋಸ್ಕರವಾಗಿ ಸಪ್ರೇಟಾಗಿ ನಾವು ಒಂದು ಕೌಂಟ್ರ್ ಕೂಡ ಮಾಡಿದ್ದೀವಿ. ಅಲ್ಲಿ ಬೇರೆ ಬೇರೆ ಪ್ರಾಂತ್ಯದ ಸಿಹಿ ತಿಂಡಿಗಳನ್ನು ನಾವು ಅಲ್ಲಿ ಮಾರಾಟ ಮಾಡ್ತಾಯಿದ್ದೀವಿ. ಅದು ಒಂದು ವಿಶೇಷ ಇಂಡಿಯಾ ಸ್ವೀಟ್ ಹೌಸ್. ಬೇರೆ ಯಾವ ಸ್ವೀಟ್ ಹೌಸಲ್ಲೂ ನಿಮ್ಗೆ ಅದು ಕಾಣಿಸೋದಿಲ್ಲ. ಇಲ್ಲಿ ಮಾತ್ರ ಅದು ಆಗುತ್ತೆ. ಯಾಕಂದರೆ ಅದು ಹೆಸರಿಗೆ ನಾವು ಒಂಥರ ಲಾಯಲ್ ಆಗಿರಬೇಕು ಆ ಹೆಸರಿಗೆ ಅನ್ನೋ ಒಂದು ಕಾರಣದಿಂದ ಆ ಥರ ಸ್ವೀಟ್ಸ್ಗಳನ್ನ ಮಾಡ್ತಾಯಿದ್ದೀವಿ. ಎಲ್ಲ ಪ್ರಾಂತ್ಯದ್ದು, ಇಡೀ ಭಾರತ ದೇಶದ್ದು ಎಲ್ಲ ಕಡೆಯಿಂದನೂ ಸ್ವೀಟ್ಸ್ಗಳನ್ನು ಮಾಡಿ ಆ ಸ್ವೀಟ್ಗಳನ್ನು ಇಲ್ಲಿ ಸೇಲ್ ಮಾಡುವ ಉದ್ದೇಶ ನಮ್ಮದು. ಒಂದು ನಮ್ಮತನವನ್ನು ಬಿಡಬಾರದು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಮಳಿಗೆಗಳನ್ನು ಟ್ರೆಡಿಷನಲ್ ಆಗಿ ನಾವು ಡಿಸೈನ್ ಮಾಡಿರೋದು. ನೀವು ನೋಡ್ಬೋದು ಕೆಳಗಡೆ ಕಂಬಗಳಾಗಿರ್ಬೋದು, ಬಳಸಿರ್ತಕ್ಕಂಥ ಡೆಕೋರೇಷನ್ಸು, ಕಾರ್ವಿಂಗ್ಸು ಇವೆಲ್ಲವೂ ಕೂಡ ನಮ್ಮ ತನವನ್ನು, ನಮ್ಮ ಬೇರುಗಳನ್ನು ಪ್ರತಿಬಿಂಬಿಸುವ ಹಾಗೆ ಇದೆ. ಯಾವುದೋ ಒಂದು ಬೇರೆ ಕಲ್ಚರ್ದನ್ನ ನಾವು ತಂದಿಲ್ಲ. ಕರ್ನಾಟಕದ್ದು ನಮ್ಮದು ಎದ್ದು ಕಾಣಿಸ್ಬೇಕು ಅನ್ನೋ ಉದ್ದೇಶದಿಂದ ಆ ಥರ ಮಾಡಿದ್ದೀವಿ. ಇವತ್ತು ತುಂಬ ಸಂತೋಷವಾಗ್ತದೆ. ಯಾಕೆ ಅಂದರೆ ಶುಭ ಸೂಚನೆ ಅನ್ನೋ ಹಾಗೆ ಅದ್ಭುತವಾದ ಮಳೆ ಬಂತು. ನಾವು ಉದ್ಘಾಟನೆ ಮಾಡೋದಕ್ಕೆ ಮುಂಚೆ ಸರಿಯಾಗಿ ಅದು ನಿಜವಾಗ್ಲೂ ಯಶಸ್ಸಿನ ಮಳೆ ಈ ಇಂಡಿಯಾ ಸ್ವೀಟ್ ಹೌಸ್ ಮೇಲೆ ಸುರೀಲಿ ಅಂತ ಆಶಿಸ್ತಾ, ಯಾಗ ನಮ್ಮ ವಿಶ್ವನಾಥ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್ ಅಂತ. ಸರ್ ಎಲ್ಲ ಹೇಳಿದ್ದಾರೆ ಆಲ್ರೆಡಿ ಏನು ಅಂತ ಅಂದ್ಬಿಟ್ಟು ಅಂತ. ನಾವು 3 ವರ್ಷದ ಕೆಳಗೆ ಕೊರೋನಾ ಟೈಮಲ್ಲಿರುವಾಗ ನಮ್ಮಲ್ಲಿ ಹಸುಗಳ ಹಾಲು ಏನು ಮಾಡೋದು ಅಂತ ಅಂದ್ಬಿಟ್ಟು ಒಂದು ಆಲೋಚನೆಯಲ್ಲಿ ಇರುವಾಗ ಏನು ಮಾಡಿದ್ವಿ, ಯಾಕೆ ನಾವು ಇದನ್ನು ಸಿಹಿಯಾಗಿ ಕನ್ವರ್ಟ್ ಮಾಡಿ ಇದನ್ನು ಹೆಚ್ಚಿಗೆ ಮಳಿಗೆ ಮಾಡಿ ಭಾರತಾದ್ಯಂತ ಇದನ್ನು ಯಾಕೆ ನಾವು ಸರಬರಾಜು ಮಾಡಬಾರ್ದು ಅಂತ ಒಂದು ಆಲೋಚನೆಗೆ ಬಂತು. ಬಂದಾಗ ಸರ್ ಹತ್ರ ಹೋದ್ವಿ, ಹೋಗಿ ಡಿಸ್ಕಸ್ ಮಾಡಿದ್ವಿ, ಸರ್ ಈ ಥರ ಇದೆ ಏನು ಮಾಡೋಣ ಅಂತ. ಮಾಡಿ ಭಾಳ ಚೆನ್ನಾಗಾಗತ್ತೆ ಅಂತ ಅವರು ಒಂದು ಜೊತೆಯಲ್ಲಿ ಒಂದು ನಮ್ಮ ಜೊತೆ ನಿಂತಾಗ ಇಂಡಿಯಾ ಸ್ವೀಟ್ ಹೌಸ್ ಅಂತ ಹೆಸರಿಡೋಣ ಅಂತ ಡಿಸೈಡ್ ಮಾಡಿ ಅವತ್ತಿಂದನೇ ನಾವು ಶುರು ಮಾಡಿರೋದು. ನಮ್ಮಲ್ಲಿ ಒಂದೇ ವಿಶೇಷ ಅಂದರೆ ಸ್ವೀಟ್ಸ್ ಎಲ್ಲ ಕಡೆ ಸಿಗತ್ತೆ, ಇಲ್ಲ ಅಂತಿಲ್ಲ.
ಇಂಡಿಯಾ ಸ್ವೀಟ್ ಹೌಸಲ್ಲೂ ಸಿಗತ್ತೆ. ಆದರೆ ನಮ್ಮ ಸ್ವೀಟ್ ಹೌಸಲ್ಲಿ ಸಿಗೋಂಥ ಸ್ವೀಟ್ಸ್ ಏನಿದೆ, ನಮ್ಮ ಗೋಶಾಲೆಯಲ್ಲಿ ಕರೆದಂಥ ಹಾಲನ್ನ, ಅದೇ ಹಾಲನ್ನ ಬಳಸಿ ಮಾಡುವಂಥ ಸ್ವೀಟ್ಸ್ ಆಗಿರುತ್ತೆ. ಒಂದೇ ಸೋರ್ಸಿಂದ ಹಾಲು ಬಳಸಿ ಮಾಡೋದ್ರಿಂದ ಅದ್ರದ್ದು ಒಂದು ಕ್ವಾಲಿಟಿ ಸ್ವಲ್ಪ ಬೇರೆ ಥರ ಇರುತ್ತೆ, ರುಚಿ ಬೇರೆ ಥರ ಇರುತ್ತೆ. ಮುಖ್ಯವಾಗಿ I think taste, ಗುಣಮಟ್ಟ ಇದೆಲ್ಲಕ್ಕಿಂತ ಬಿಟ್ಟು ಮಾತಾಡಬೇಕು ಅಂತಂದರೆ I think ಹಸುಗಳದ್ದು ಒಂದು ಓವರ್ ಆಲ್ ವೆಲ್ ಬೀಯಿಂಗ್ ಅಥವಾ ಒಂದು ಹೆಲ್ದಿನೆಸ್ ಏನಿದೆ ಒಂದು, that is important ಅನ್ಕೊತೀವಿ. So thank you ನೀವೆಲ್ಲ ಬಂದಿರೋದಕ್ಕೆ. ಇವತ್ತು ಮಳೆ ಬಂದಿದೆ, ಸೊ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿದೆ, ಮರಗಳು ಬಿದ್ದಿದೆ. I think it's a part and parcel.
ಇದೇ ತಿಂಗಳು ಡೇಟ್ ಫಿಕ್ಸ್ ಆಗಿಲ್ಲ, ಬಟ್ ಕಾಳಿದಾಸ ರೋಡ್ನಲ್ಲಿ ನಮ್ಮ ಮೈಸೂರ್ದು ಸೆಕೆಂಡ್ ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಕೂಡ ನೀವೆಲ್ಲ ಬಂದು ಸಹಕಾರ ಮಾಡಿ ಮೈಸೂರು ಜನತೆಗೆ ಈ ವಿಷಯ ಮುಟ್ಸೋ ಹಾಗೆ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ಸೊ ನಮ್ಮಲ್ಲಿ ಸ್ವೀಟ್ಸ್ ಅಲ್ದಿರ ಚಾಟ್ಸ್ ಕೂಡ ಇದೆ. ಹಾಗೆ ಬೇರೆ ಬೇರೆ ಥರದ ಖಾರ ಮತ್ತು ಗಿಫ್ಟಿಂಗ್ ಕಲೆಕ್ಷನ್ ಇದೆ. ಡ್ರೈ ಫ್ರೂಟ್ಸ್ ಇರ್ಬೋದು, ಸ್ವೀಟ್ಸು, ಖಾರ, ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ಡ್ ಬೇರೆ ಬೇರೆ ವೆರೈಟೀಸ್ದು ಗಿಫ್ಟಿಂಗ್ ಕೂಡ ಲಭ್ಯ ಇದೆ. ಪ್ರತಿ ಮಂಗಳವಾರ ನಮ್ಮಲ್ಲಿ buy one get one free chaats ಮೇಲೆ ಆಫರ್ ಕೂಡ ನಾವು ಕೊಟ್ಟಿದ್ದೀವಿ. ನಮ್ಮ ಎಲ್ಲ ಔಟ್ಲೆಟ್ಸಲ್ಲೂ ಈ ಆಫರ್ ಇರುತ್ತೆ. ಸೊ ಇದನ್ನೆಲ್ಲ ನಮ್ಮ ಮೈಸೂರು ಜನತೆ ಬಂದು ರುಚಿ ನೋಡಿ ನಮ್ಮನ್ನು welcome ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you.
ಇವಾಗಲೇ ಚಂದ್ರು ಸರು, ವಿಶ್ವನಾಥ್, ಶ್ವೇತಾ ಅವರು ಎಲ್ಲ ಮಾತಾಡಿದ್ದಾರೆ. ನಾನು ಹೇಳಬೇಕಾದ್ರೆ ಇಷ್ಟೇ, ಗ್ರಾಹಕರ ಪ್ರೀತಿಯಿಂದ, ಅವರು ಬೆಂಬಲದಿಂದ ನಾವು ಇಷ್ಟು ಇಲ್ಲಿ ತನಕ ಬಂದಿದ್ದೀವಿ. ಇನ್ನೂ ಹಂಗೆ ಅವ್ರ ಪ್ರೀತಿ ಮುಂದೆ ಹೋಗ್ತಾ ಇದ್ದರೆ ಇನ್ನೂ ಒಳ್ಳೆ ಕ್ವಾಲಿಟಿಗಳು, ಇನ್ನೂ ಒಳ್ಳೆ ವೆರೈಟಿ ಸ್ವೀಟ್ಸ್ನ ನಾವು ತಂದುಕೊಡ್ತೀವಿ. ಇನ್ನೂ ಈ ಬಿಸ್ನೆಸ್ನ ಗ್ರೋ ಮಾಡ್ತೀವಿ. Thank you.
ನಮಸ್ಕಾರ. ಆಲ್ರೆಡಿ ಎಲ್ಲ ಹೇಳಿದ್ದಾರೆ ಅವರು ಆಗಲೇ, ಅದೇ ಮತ್ತೆ ಹೆಚ್ಚೇನು ಹೇಳಬೇಕಾಗಿಲ್ಲ. ಈಗ ಒಂದು ಸ್ವೀಟ್ ಮಾಡೋದಕ್ಕೆ ಏನು ಇಂಪಾರ್ಟೆಂಟು ಅಂತಂದರೆ, ಅವ್ರು ಹೇಳ್ದಂಗೆ ನಮ್ಮದು ಒಂದು ಕಾನ್ಫಿಡೆನ್ಸ್, ನಮಗೆ ಗ್ಯಾರಂಟಿ ಆ ಸ್ವೀಟ್ ಈ ಟೇಸ್ಟ್ ಬರುತ್ತೆ ಅಂತ ಗೊತ್ತಾಗಬೇಕಾದ್ರೆ ನಮ್ಮಲ್ಲಿರೋವಂಥ ಹಸುವಿನ ಹಾಲು, ಆ ಹಸುವಿನ ಹಾಲಿನ ನಾವು ಉಪಯೋಗಿಸಿ ನಾವು ಮಾಡ್ತಾ ಇರೋದ್ರಿಂದ ನಮಗೆ 100% ಈ ಕ್ವಾಲಿಟಿ ಕಾನ್ಫಿಡೆನ್ಸ್ ಇದೆ. ಅದಕ್ಕೆ ನಾವು ಅದ್ರ ಬೇರೆ ಯಾವ ಸ್ವೀಟ್ ಇದರಲ್ಲೂ ಆ ಥರ ನಿಮಗೆ ಒಂದು ಚಾನ್ಸ್ ಇರಲ್ಲ. ನಾವು ಪ್ರತಿಯೊಂದು ಸ್ವೀಟನ್ನು ನಾವು ಒಂದು ಟೆಸ್ಟ್ ಮಾಡಿ ಆ ಕ್ವಾಲಿಟಿನೆಲ್ಲ ಮಾಡಿ ನಾವು ಸ್ಟೋರ್ ಕಳಿಸ್ತೀವಿ. ಪ್ರತಿಯೊಂದು ಸ್ಟೋರಲ್ಲೂ ನಮಗೆ ಒಂದೇ ಥರ ಸ್ವೀಟ್ ಸಿಗುತ್ತೆ. ಈವನ್ ನಮ್ಮ ಬ್ರ್ಯಾಂಚಸ್ ಇವಾಗ ಶಿವಮೊಗ್ಗ ಇರ್ಬೋದು, ತುಮಕೂರು ಇರ್ಬೋದು, ನೆಕ್ಸ್ಟ್ ಫರ್ದರ್ ಹುಬ್ಳಿ ಎಲ್ಲ ಪ್ಲ್ಯಾನ್ ಇದೆ. ಎಲ್ಲ ಕಡೆ ಅದೇ ಸ್ವೀಟ್ ಕೊಡ್ತೀವಿ ಅಂತ ನಾವು ಗ್ಯಾರಂಟಿ ಅಶ್ಯೂರೆನ್ಸ್ ಕೊಡ್ತೀವಿ. Thank you very much.